ಮೆಚ್ಚುವಂತದ್ದು ಅಂತ ಹೇಳಿದ್ರು, ಕರೆಕ್ಟಾ? ಇಡೀ ದೇಶನೇ ಮೆಚ್ಚುವಂತದ್ದು ಅಂತ ಹೇಳಿದ್ರು, ಎಲ್ಲರೂ ಮೆಚ್ಚುತ್ತಾ ಇದ್ದಾರೆ ಅಂತ. ಒಂದ್ ನಿಮಿಷ ಸಾವಧಾನವಾಗಿದ್ರೆ, ಒಂದೇ ನಿಮಿಷ.
ಯಾರಲ್ಲಿ ಮಾತಾಡಬೇಡಿ, ಉತ್ತರ ಮಾತಾಡ್ಲಿ, ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಮಾಡುವೆಲ್ಲ.
ನಾನು ದೇಶನೇ ಮೆಚ್ಚಿದೆ, ಆದ್ರೆ ಕಾಂಗ್ರೆಸ್ ಅವ್ರು ಮೆಚ್ಚಿಲ್ಲ ಅಂತ ಹೇಳ್ತೀನಿ. ಒಂದೇ ನಿಮಿಷ. ಗ್ಯಾರಂಟಿಗೆ ದುಡ್ಡೇ ಇಲ್ಲ. ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ತಿಂಗಳಿಗೆ 18,500 ಕೋಟಿ ಬೇಕು, ಉಳಿಕೆ
ಮಾತಾಡುವ ಏನ್ ಮಾಡುವ
ಸರ್, ಅವ್ರು ದೇಶದ ಹೇಳಕತ್ತಾರ ಅದಕ್ಕೆ.
55,000 ಕೋಟಿ ಬೇಕು.
ಇಲ್ಲಿಂದ ಮಾತಾಡಿ, ಕರ್ನಾಟಕ ಮಾತಾಡಿ, ನಾವು ಅವನ ಎಂತ ಮಾತಾಡಿ ತಮ್ಮ ಆಂಧ್ರ ಹಿಡ್ಕೊಂಡು.
ಇದು ಸಾಲಲ್ಲ, ಇದು ಸಾಲಲ್ಲ, ಇದು ಸಾಲಲ್ಲ. ಸಿಎಂ ಆದ್ಮೇಲೆನೆ ಗೊತ್ತಾಯ್ತು ನನಗೆ, ಸಿಎಂ ಆದ್ಮೇಲೆನೆ ನನಗೆ ಗೊತ್ತಾಯ್ತು. ಹಿಮಾಚಲ ಪ್ರದೇಶದ ರೀತಿ ತೆಲಂಗಾಣ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಗ್ಯಾರಂಟಿ ಹಣ ಹೊಂದಿಸಲು ಪರದಾಡುವ ಪರಿಸ್ಥಿತಿ
ನಾವು ಚಂದ್ರಬಾಬು ನಾಯ್ಡು ಅಲ್ಲ.
ಇದು ಸಿದ್ದರಾಮಯ್ಯ ಗ್ಯಾರಂಟಿ.
ಎದುರಾಗಿದೆ. ಇತ್ತೀಚೆಗೆ ದೆಹಲಿಯ ಇಂಡಿಯಾ ಟುಡೇ ಆಯೋಜಿಸಿದ್ದ ಸಮಾವೇಶದಲ್ಲಿ ಮಾತಾಡಿದ ಅವರು, ಪ್ರತಿ ತಿಂಗಳು ತೆಲಂಗಾಣ ಸರ್ಕಾರಕ್ಕೆ 18,500 ಕೋಟಿ ಆದಾಯ ಬರುತ್ತದೆ. ಈ ಪೈಕಿ 6,500 ಕೋಟಿ ರು ಮೊತ್ತವನ್ನು ಸರ್ಕಾರಿ ನೌಕರರ ವೇತನಕ್ಕೆ ಮತ್ತು ಮಾಜಿ ನೌಕರರ ಪಿಂಚಣಿ ವೆಚ್ಚ ಮಾಡಲಾಗುತ್ತದೆ. ಇನ್ನುಳಿದ 6,500 ಕೋಟಿ ರು ಮೊತ್ತವನ್ನು ಸಾಲ ಮತ್ತು ಬಡ್ಡಿ ಪಾವತಿ ಮಾಡಲು ಬಳಕೆ ಮಾಡಲಾಗುತ್ತದೆ. ಹೀಗಾಗಿ ಒಟ್ಟು 13,000 ಕೋಟಿ ರುಗಳು ಪ್ರತಿ ತಿಂಗಳು 10ನೇ ತಾರೀಕಿನ ಒಳಗೆ ಹೊಂದಾಣಿಕೆ ಮಾಡಬೇಕಾಗಿರುತ್ತದೆ. ವೇತನ ಪಾವತಿ ಮತ್ತು ಬಡ್ಡಿ ಸಾಲ ಮಾಡಿದ ಬಳಿಕ ವಿವಿಧ ಯೋಜನೆಗೆ ಉಳಿಯುವುದು ಕೇವಲ 5,000 ಕೋಟಿ ಮಾತ್ರ.
ಪ್ರತಿಪಕ್ಷ ನಾಯಕರು
ಹೀಗಾಗಿ ರಾಜ್ಯದ ಗ್ಯಾರಂಟಿ ಯೋಜನೆ ನೀಡಲು ದುಡ್ಡೇ ಇಲ್ಲ ಅಂತ ರೇವಂತ್ ರೆಡ್ಡಿ ಹೇಳಿದ್ದಾರೆ.
ಇವ್ರು ಯಾವಾಗ ತೆಲಂಗಾಣದ ವಿರೋಧ ಪಕ್ಷದ ನಾಯಕರಾದ್ರು?
ನಮ್ಗೇನ್ ಸಂಬಂಧ? ನಾವು ಏನ್ ಮಾತಾಡ್ತೇವೆ, ನಾವೇನ್ ಮಾತಾಡೋದು ಇಲ್ಲಿ?
ಅಲ್ಲ, ಅವ್ರು ದೇಶನೇ
ಇಲ್ಲಿ ಏನ್ ಮಾತಾಡಿ, ಕರ್ನಾಟಕದ
ಇವ್ರು ಯಾವಾಗ ತೆಲಂಗಾಣದ
ಒಪ್ಪಿದಾರಂತಲ್ಲ, ಅವ್ರು
ಮಾತಾಡಿ ನೀವು.
ವಿರೋಧ ಪಕ್ಷದ ನಾಯಕರಾದ್ರು?
ಕಾಂಗ್ರೆಸ್ ಅವರ
ಇಲ್ಲೆಲ್ಲ ಕರೆಕ್ಟ್ ಉಂಟಾ ಇಲ್ವೋ ಹೇಳಿ.
ಕರ್ನಾಟಕ ವಿಧಾನಸಭೆ ವಿರೋಧ ಪಕ್ಷದ ನಾಯಕರು
ನಮ್ಮ
ರಾಜ್ಯದ
ಇಲ್ಲಿ
ತೆಲಂಗಾಣ ವಿರೋಧ ಪಕ್ಷದ
ಹಣಕಾಸಿನ
ಸರಿ ಉಂಟಾ ಅಂತ ಹೇಳಿ.
ನಾಯಕರು.
ಸಿದ್ದರಾಮಯ್ಯ ಕೊಟ್ಟಿರೋದ್ರ ಬಗ್ಗೆ ಚರ್ಚೆ ಮಾಡಿ.
ತೆಲಂಗಾಣಕ್ಕೆ ಹೋಗಿರಿ ನೀವು, ತೆಲಂಗಾಣದ ವಿಧಾನಸಭೆ.
ಈ ರಾಜ್ಯದ
ಆಯ್ತು, ಮುಗಿಲಿ.
ನೀವು ದೇಶದ ಹೇಳಕತ್ತೀರಿ, ಅದಕ್ಕೆ ದೇಶದ ಹೇಳ್ತಾ ಇದ್ದಾರೆ.
ಮಹಾರಾಷ್ಟ್ರ ಅನೌನ್ಸ್ ಮಾಡಿ ಕಡಿಮೆ ಮಾಡಿದ್ರು.
ಶಿವಲಿಂಗೇಗೌಡ ಎದ್ದೇಳ್ರಿ ಮ್ಯಾಕ.
ರೇವಂತ್ ರೆಡ್ಡಿ ವಿಚಾರ ಇಲ್ಲ. ಓಕೆ,
ಮೋದಿ ಗ್ಯಾರಂಟಿ ಅಂತ ತಾವು ಯಾಕೆ ಹೇಳ್ಬೇಕು?
ನೀವು ಆಂಧ್ರ ಪ್ರದೇಶದಲ್ಲಿ ಸಮ್ಮಿಶ್ರ ಸರ್ಕಾರ ಮಾಡ್ತಾ ಇದ್ದೀರಲ್ಲ,
ಅವರು ಮತ್ತೊಂದು ಹೇಳ್ತಾ ಇದ್ದಾರೆ, ಮುಗಿಸ್ಬಿಡ್ತೀನಿ ತಾಳಿ.
ಕರ್ನಾಟಕ ಏನಾಯ್ತು ಅಂತ ಚರ್ಚೆ ಮಾಡ್ರಿ.
ಮೋದಿ ಕಿ ಗ್ಯಾರಂಟಿ.
ನಾನೆಲ್ಲ ಹೇಳ್ತಾ ಇರೋದು
ಆಂಧ್ರದ್ದು ಯಾಕೆ ಹೇಳ್ತೀರಾ?
ತಾವು ದೇಶದ ಹೇಳ್ತಾ
ಕಾಂಗ್ರೆಸ್
ಒಬ್ರದ್ದು ಕರ್ನಾಟಕ
ಇದ್ದೀರಿ, ಅದಕ್ಕೆ ದೇಶದ ಹೇಳ್ತಾ ಇದ್ದಾರೆ.
ಮುಖ್ಯಮಂತ್ರಿ ಇವರೇ ಎಲೆಕ್ಟ್ ಮಾಡಿದ್ದವ್ರನ್ನ
ಚರ್ಚೆ ಮಾಡೋಣ ಬನ್ನಿ.
ಇದು DK Shivakumar
ಹೋಗಿ
ವಿರೋಧ ಪಕ್ಷದ
ಸಿದ್ದರಾಮಯ್ಯನವರ
ಅಲ್ಲೊಂದು
ನಾಯಕರೇ,
ಸರ್ಕಾರ.
ತಿಂಗಳಿದ್ದು ಅವ್ರನ್ನ ಎಲೆಕ್ಟ್ ಮಾಡಿ ಬಂದ್ರಿ
ರಿಪ್ಲೈ
ನಿಮ್ಮ
ನೀವು.
ಕೇಳಿ, ರಿಪ್ಲೈ
ಮ್ಯಾನಿಫೆಸ್ಟೋ ಪ್ರಣಾಳಿಕೆಯ
ಅವ್ರೇನ್ ಹೇಳ್ತಾ ಇದ್ದಾರೆ?
ರಿಪ್ಲೈ ಆಗ್ಲಿ.
ಮುಖಪುಟ ಮೋದಿ ಕಿ ಗ್ಯಾರಂಟಿ ಮರ್ತೋಗ್ಬಿಟ್ರ?
ಅಲ್ಲ, ರಿಪ್ಲೈ ಆಯ್ತು
ಇಲ್ಲ, ರಿಪ್ಲೈ ಆಗ್ಲಿಲ್ಲ.
ಕೇಂದ್ರ ಸರ್ಕಾರ
ಆಯ್ತು,
ರಿಪ್ಲೈ ಸಚಿವ ರಿಪ್ಲೈ ಮಾಡಿದ್ರ?
5,12,000 ಕೋಟಿ ರೂಪಾಯಿ ಬರೇ ಮೋದಿ ಕಿ ಗ್ಯಾರಂಟಿನಲ್ಲಿ ಕೊಡ್ತಾ ಇದ್ದಾರೆ.
ಸಚಿವ ರಿಪ್ಲೈ ಆಯ್ತಾ?
ಅಧ್ಯಕ್ಷರೇ, ಒಂದ್ ನಿಮಿಷ ಕೊಡಿ.
ಅದಕ್ಕೆ ಅವ್ರು
ಸಚಿವ
5.12
ಮಾತಾಡ್ಲಿ.
DCM ಅವರೇ
crores,
ಅವ್ರು ಹೇಳಿದ್ದಾರೆ,
ರಿಪ್ಲೈ ಆಗ್ಲಿಲ್ಲ.
5.12 lakh crores ಇವತ್ತು ಮೋದಿ ಕಿ ಗ್ಯಾರಂಟಿ ಅಂತ
ನಾನು
DCM ಅವರೇ,
ಹೇಳ್ತಾ ಇದ್ದಾರೆ.
ಅದನ್ನ ಅಲ್ಲಲ್ಲ,
DCM ಅವರೇ,
ಉದ್ಯೋಗ ಖಾತ್ರಿನಲ್ಲಿ ಇನ್ನ ನಮ್ಗೆ 1,000 ಕೋಟಿ ರೂಪಾಯಿ ಬರ್ಬೇಕು, ಇನ್ನ ಬಂದಿಲ್ಲ.
ಅವರು ಆಮೇಲೆ ಮಾತಾಡಿ, ಆಮೇಲೆ
ಸರ್, ಅಧ್ಯಕ್ಷರೇ,
DCM ಅವರೇ,
ನೀವು ಮಾತಾಡ
ನಮ್ಗೆ 2-3 ಸಾವಿರ ಕೋಟಿ
ಅಧ್ಯಕ್ಷರೇ,
ಅವಕಾಶ ಕೊಟ್ರೆ ಕಾಂಗ್ರೆಸ್ ಅಲ್ಲಿ ನೀವು ಮಾತಾಡಿ,
ರೂಪಾಯಿ ಕೊಡ್ಬೇಕು, ಬಂದಿಲ್ಲ.
ಅಧ್ಯಕ್ಷರೇ,
ಅವಕಾಶ ಕೊಟ್ರೆ ಮಾತಾಡಿ ಕಾಂಗ್ರೆಸ್ ಅಲ್ಲಿ.
ಹೇಳಿ, ಅದ್ರ ಬಗ್ಗೆನೂ ಹೇಳಿ
ಅಧ್ಯಕ್ಷರೇ, ಒಂದ್ ನಿಮಿಷ ಅಶೋಕನ ಅಧ್ಯಕ್ಷರೇ,
ಇವತ್ತು ನಾನು ಹೇಳುವಂಥದ್ದು
ಅಧ್ಯಕ್ಷರೇ. ಈಗ
ರಿಪ್ಲೈ ಕಂಪ್ಲೀಟ್ ಆಗ್ಲಿ, ರಿಪ್ಲೈ ಕಂಪ್ಲೀಟ್ ಆಗ್ಲಿ.
ಸರ್ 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 ಉಪಮುಖ್ಯಮಂತ್ರಿ
ಇಲ್ಲ, ಮುಗಿಸ್ಬಿಡ್ತೀನಿ, ಒಂದೇ ಲೈನು,
ಮೋದಿ ಅವ್ರು ಹೆಂಗ್ ಇಟ್ಬಿಟ್ಟಿದ್ದಾರೆ
ಅದೇ ರಿಪ್ಲೈ ಆಗ್ಲಿ, ರಿಪ್ಲೈ
ಒಂದೇ ಲೈನು,
ಮ್ಯಾನಿಫೆಸ್ಟೋನಲ್ಲಿ ಮೋದಿ ಕಿ
ಆಯ್ತು, ಎಲ್ಲರಿಗೆಲ್ಲ
ಒಂದೇ ನಿಮಿಷ,
ಗ್ಯಾರಂಟಿ ಅನ್ಕೊಂಡು ಹೇಳ್ಕೊಂಡು ಹೋದಾದ್ರಲ್ಲ.
ಗೊತ್ತಿದೆ ಅಲ್ಲ, ಈಗ ರಿಪ್ಲೈ ಒಂದು ಆಗ್ಲಿ.
ಒಂದೇ ನಿಮಿಷ,
ಒಂದೇ ಲೈನಪ್ಪ, ಕೊನೆ ಲೈನು.
ಸಿ ಪಾಟೀಲ್ ಅವರು
ಅವ್ರು ಹೇಳಿದ್ದಾರೆ,
ಒಂದೇ ನಿಮಿಷ
ಆಯ್ತು, ಮುಗಿಲಿ.
ಇಡೀ ದೇಶ, ರೇವಂತ್ ರೆಡ್ಡಿ ನಮ್ಮ ಮುಖ್ಯಮಂತ್ರಿಗಳು, ತೆಲಂಗಾಣದ ಮುಖ್ಯಮಂತ್ರಿಗಳು,
ನಮ್ಮ
ಆಂಧ್ರ ಪ್ರದೇಶ ಚಂದ್ರಬಾಬು ನಾಯ್ಡು ಬಗ್ಗೆ ಯಾಕೆ ಹೇಳಲ್ಲ ನೀವು?
ಅವ್ರು ಹೇಳಿದ್ದಾರೆ ಕೊನೆಯಲ್ಲಿ, ಇವತ್ತು ದೇಶದಲ್ಲಿ ಚರ್ಚೆ ಆಗ್ಬೇಕಾಗಿರೋದು
ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಬಗ್ಗೆ ಯಾಕೆ ಹೇಳಲ್ಲ
ಸರ್.
ಡಿಲಿಮಿಟೇಷನ್ ಬಗ್ಗೆ ಅಲ್ಲ, ಡಿಲಿಮಿಟೇಷನ್ ಬಗ್ಗೆ ಚರ್ಚೆ ಆಗ್ಬೇಕಾಗಿದ್ದ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಅಲ್ವಾ? ಅಶೋಕಣ್ಣ, ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಬಗ್ಗೆ ಯಾಕೆ ಹೇಳಲ್ಲ?
ಇವತ್ತು ಅವ್ರು ಹೇಳಿರೋದು ದೇಶದ ಡಿಲಿಮಿಟೇಷನ್ ಬಗ್ಗೆ ಚರ್ಚೆ ಮಾಡಬೇಡಿ, ಡಿಲಿಮಿಟೇಷನ್ ಬಗ್ಗೆ ಬೇಡ, ಗ್ಯಾರಂಟಿ ಬಗ್ಗೆ ಚರ್ಚೆ ಆಗ್ಬೇಕು ದೇಶದಲ್ಲಿ ಅಂತ ಹೇಳಿರೋದು ರೇವಂತ್ ರೆಡ್ಡಿ ಅವರು,
ಅಶೋಕಣ್ಣ, ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು
ನಾವೇನ್ ಮಾಡ್ಬೇಕು ಇಲ್ಲಿ ಕೂತ್ಕೊಂಡು ಈಗ?
ನಾನಲ್ಲ. ಇವರೇ ಎಲೆಕ್ಟ್ ಮಾಡಿದಲ್ಲ, Congress party supreme leader,
ರೇವಂತ್ ರೆಡ್ಡಿ ಹೇಳ್ತಾರೆ ಅಲ್ಲಿ, ಅಲ್ಲಿ ಸ್ಪೀಕರ್ ನೋಡ್ತಾರೆ.
ಅಧ್ಯಕ್ಷರೇ,
Congress party
ನಾನೇ
ಉಪಮುಖ್ಯಮಂತ್ರಿಗಳೇ, ಒಂದೇ ನಿಮಿಷ
supreme leader ಅವರೇ ಹೇಳ್ತಾ ಇದ್ದಾರೆ ಗ್ಯಾರಂಟಿ
ಮುಖ್ಯಮಂತ್ರಿ ಸರ್ಕಾರ ಈಗ
ಸರ್, ನನ್ಗೆ ಒಂದು ನಿಮಿಷ ಬಿಡಿ
ಆಗಲ್ಲ ನಮ್ ಕೈಲಿ ಅಂತ ಕೈ ಚೆಲ್ಲಿದ್ದಾರೆ.
ಆಯ್ತು,
ಎದ್ದೇಳ್ರಿ ಸ್ವಾಮಿ, ಎದ್ದೇಳ್ರಿ,
ಇವರು
ಸರ್.
ಮಾತಾಡ್ರಿ.
ಹೊಗಳ್ತಾರೆ ಅಂತ ಹೇಳ್ತಾ ಇದ್ದಾರಲ್ಲ,
ಇಲ್ಲಿ ಚರ್ಚೆ ಮಾಡಿದ್ರೆ ಆಗ್ತದ?
ಯಾಕೆ
ಹೊಗಳ್ತಾರೆ ಅಂತ ಅವರೇ ಹೇಳಿರೋದು, ನಾನಲ್ಲ.
ನಾಯಕ ರಾಹುಲ್ ಗಾಂಧಿ ವಿಚಾರ
ಸರ್, ಒಂದೇ ನಿಮಿಷ ಸರ್,
ಆ ಉತ್ತರ ಕೇಳಿ,
ನೀವು ತೆಲಂಗಾಣ
ಸರ್, ಸರ್, ಒಂದೇ ನಿಮಿಷ.
ನರೇಂದ್ರ ಸ್ವಾಮಿ ಅವರು ಕೂತ್ಕೊಳ್ಳಿ ನೀವು.
ವಿಧಾನಸಭೆಯಲ್ಲಿ ವಿರೋಧ ಪಕ್ಷ ನಾಯಕ
ಉತ್ತರ ಬರ್ಲಿ.
ಉತ್ತರಕ್ಕೆ ಪೂರಕವಾಗಿ ಉಪಮುಖ್ಯಮಂತ್ರಿಗಳೇ,
ಇದಾರಲ್ಲ, ತಾಕತ್ತಿದ್ರೆ ಮಾತಾಡಕ್ಕೆ
DK ಮಾತಾಡ್ರಿ,
ಉಪಮುಖ್ಯಮಂತ್ರಿಗಳೇ,
ಅವ್ರು ಹೇಳಿದ್ರಲ್ಲ ಗ್ಯಾರಂಟಿ
ನರೇಂದ್ರ ಸ್ವಾಮಿ ಮಾತಾಡ್ರಿ.
ಉಪಮುಖ್ಯಮಂತ್ರಿಗಳೇ, ಒಂದೇ ನಿಮಿಷ,
ದೇಶ ಹೊಗಳ್ತಾ
ರವಿ,
ಒಂದೇ ನಿಮಿಷ.
ಐತೆ ಅಂತ, ಅದಕ್ಕೆ ರೇವಂತ್ ರೆಡ್ಡಿ.
ಗೋಪಾಲ್ ಕೃಷ್ಣ ಕೂತ್ಕೊಳ್ಳಿ.
ಮಾತಾಡಿ ಮಾತಾಡಿ ಮಾತಾಡಿ.
ಬಿಜೆಪಿ ಅವ್ರಿಗೆ ಇನ್ನೊಂದು ಅರ್ಧ ಗಂಟೆ.
ಕೋನ್ರೆಡ್ಡಿ ಕೂತ್ಕೊಳ್ಳಿ, ಕೋನ್ರೆಡ್ಡಿ ಕೂತ್ಕೊಳ್ಳಿ, ಸಮಾಧಾನ ಸಮಾಧಾನ.
ಎಷ್ಟು ಜನ ಕಾಂಗ್ರೆಸ್ ಶಾಸಕರ ಮಕ್ಕಳು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗ್ಯಾರ, ಎಷ್ಟು ಜನ ಕಾಂಗ್ರೆಸ್ಸಿನ ಮಾಜಿ MLAಗಳ ಮಕ್ಕಳ ಅಧ್ಯಕ್ಷರಾಗ್ಯಾರ ಅನ್ನೋದು ಒಂದ್ ಸ್ವಲ್ಪ ತಾವು ಸದನ ಮುಂದೆ ಬೆಳಕು.
ಎಷ್ಟು ಜನ ಬಿಜೆಪಿ ಅವ್ರ ಮಕ್ಕಳು ಶಾಸಕರಾಗವ್ರೆ, ಸಂಸದರಾಗವ್ರೆ, ಅದನ್ನು ಹೇಳಿ, ಅದನ್ನು ಹೇಳಿ.
ನಾನು ಸ್ವಾಮಿ ಪ್ರತಿಯೊಂದಕ್ಕೆ ಯಾಕೆ ನೀವು ಚರ್ಚೆ ಮಾಡ್ತೀರಿ? ಏನ್ ಸಬ್ಜೆಕ್ಟ್ ಮಾತಾಡ್ತೀರಿ? ಅವ್ರೇನ್ ಮಾತಾಡ್ತಾರೆ, ನೀವೇನ್ ಮಾತಾಡ್ತೀರಿ? ಅಲ್ಲಿ
ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ನಮ್ದು ಚರ್ಚೆ ಗ್ಯಾರಂಟಿ ಬಗ್ಗೆ ನಮ್ದು ಸಂಪೂರ್ಣ ಬೆಂಬಲ ಐತಿ, ಅದ್ರ ಬಗ್ಗೆ ಏನಿಲ್ಲ.
ಮುಗಿಲಿ, ಅಲ್ಲಿ ಮುಗಿಸ್ಲಿ ಇಲ್ಲಿ. ಆಯ್ತು, ಉತ್ತರ ಕೊಡ್ಲಿ. ನೀವು ನೋಡಿ, ನೀವು ಉತ್ತರ
ಈ ಕಮಿಟಿ ಬಗ್ಗೆ ಚರ್ಚೆ ಐತಿ, ಕಮಿಟಿ ಬಗ್ಗೆ ಮಾತಾಡ್ರಿ.
ನೀವು ಉತ್ತರ ಕೊಡ್ಲಿ
ಇಲ್ಲ
ಕಾಂಗ್ರೆಸ್
ಕೇಳಿ ಈಗ.
ಇಲ್ಲ.
ಕಾರ್ಯಕರ್ತರಿಗೆ ಏನ್ ದುಡ್ಡು ಕೊಡ.
ಸರ್.